Congress ಪಕ್ಷ ಅಧಿಕಾರಕ್ಕೆ ಬರೋಕೆ ಪ್ರಮುಖ ಕಾರಣ DK Shivakumar ಹಾಗೆ ಸಿದ್ದರಾಮಯ್ಯನವರು. ಆದರೆ DK Shivakumar ಅವ್ರನ್ನ ಸೈಡ್ ಲೈನ್ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಕಾಡುತ್ತೆ. 2.5 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, 2.5 ವರ್ಷ ನಂತರ DK Shivakumar ಮುಖ್ಯಮಂತ್ರಿ ಅನ್ನೋದು ಒಪ್ಪಂದ ಆಗಿದೆ ಅನ್ನೋ ವಿಷಯ DK Shivakumar ಟೀಮ್ನ ವಾದ. ನವೆಂಬರ್ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಆದರೆ DK Shivakumar ಅವ್ರನ್ನ ಸಿದ್ದರಾಮಯ್ಯ ಅವರು ಕಂಪ್ಲೀಟ್ ಆಗಿ ಸೈಡ್ ಲೈನ್ ಮಾಡೋಕೆ ಹೊರಟಿದ್ದಾರೆ. ಏನ್ ಕತೆ? CM Siddaramaiah ಅವರ ನೇತೃತ್ವದಲ್ಲಿ ಸಭೆಯನ್ನ ಕರೆದಿದ್ರು. ಆದರೆ DCM KPCC ಅಧ್ಯಕ್ಷರಾಗಿದ್ರು ಕೂಡ DK Shivakumar ಅವರಿಗೆ ಆಹ್ವಾನ ಕೊಟ್ಟಿರಲಿಲ್ಲ. ಇದೆಲ್ಲ ಕಾಂಗ್ರೆಸ್ನಲ್ಲಿ DK Shivakumar ರನ್ನ ಸೈಡ್ ಲೈನ್ ಮಾಡ್ಲಾಗ್ತಿದ್ಯಾ ಅಂತ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಸ್ ಇವೆ ಎಂದಿದ್ದ KN Rajanna, Siddaramaiah ಒಂದು ಟೀಮ್, DK Shivakumar ಒಂದು ಟೀಮ್, ಹೈಕಮಾಂಡ್ ಒಂದು ಟೀಮ್, ಮತ್ತೊಂದು ಟೀಮ್ ಅಂತ ಹಿಂಗಿದೆ ಅಂತ ಅನ್ನೋದು ರಾಜಣ್ಣ ಸೂಕ್ಷ್ಮವಾಗಿ ಹೇಳಿದ್ರು. ಪವರ್ ಸೆಂಟರ್ಗಳು ಭಾಳ ಅವೆ ಅಂತ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಇದೀಗ ಸಿದ್ದರಾಮಯ್ಯನವರು ಶಾಸಕರನ್ನ ಕರೆದು ಮಾತನಾಡುವಾಗ ಅವರೊಬ್ಬರೇ ಕೂತಿದ್ದಾರೆ. ಅದರಲ್ಲಿ DCM DK Shivakumar ಇಲ್ಲ. ಮತ್ತೊಂದು ಕತೆ, ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ತಿದ್ರು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಮೇತ ನವೆಂಬರ್ವರೆಗೆ ಸುಮ್ಮನಿರಪ್ಪ DK Shivakumar ಅಂತ ಸೂಚನೆಯನ್ನು ಕೊಟ್ಟಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮಗೆ ಮೌನ ದೀಕ್ಷೆ ಕೊಟ್ಟವ್ರೆ, ಮೌನವಾಗಿರೋ ಕೇಳೋರು, ಮೌನವಾಗಿರ್ತೀನಿ ಅಂತ DK Shivakumar ಹೇಳಿದರು. ಈಗ ಅಸಮಾಧಾನಿತ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಸಿದ್ದರಾಮಯ್ಯನವರು ಸ್ಟ್ರಾಟಜಿ ಮಾಡ್ದಂಗೆ ಕಾಣ್ತಿದೆ. ಹೈಕಮಾಂಡ್ ಕೂಡ ಹೇಳಿತು ಮಾತನಾಡಿ ಅಂತ. ಆದರೆ CM DCM ಇಬ್ಬರು ಕೂಡ ಇದ್ದು ಮಾತನಾಡಬೇಕಾಗಿತ್ತು. DK Shivakumar ಅವ್ರನ್ನ ಹೊರಗಿಟ್ಟು ಸಿದ್ದರಾಮಯ್ಯನವರು ಸಭೆ ಮಾಡ್ತಿರೋ ಉದ್ದೇಶ ಏನು ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. CM ಬದಲಾವಣೆ ಬಗ್ಗೆ ಸ್ವಪಕ್ಷೀಯರಿಂದಲೇ ಪದೇ ಪದೇ ಹೇಳಿಕೆಗಳು ಬರ್ತಾ ಇದ್ವು. CM ಕುರ್ಚಿ ವ್ಯತ್ಯಾಸ ಆಗತ್ತೆ ಅನ್ನೋ ಆತಂಕ CM Siddaramaiah ಟೀಮಲ್ಲಿತ್ತು. ಆದರೆ CM ಘಂಟಾಘೋಷವಾಗಿ ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ ಮೇಲೆ ಕಾಂಗ್ರೆಸ್ ಅಲ್ಲಿ ಒಂದು ರೀತಿಯ ಬೇರೆ ರೀತಿಯ ಚಟುವಟಿಕೆ ಶುರುವಾಯಿತು. ಸೊ ಆದರೆ ಶಾಸಕರನ್ನ ವಿಶ್ವಾಸ ಗಳಿಸುವ ಕೆಲಸಕ್ಕೆ CM DCM ಇಬ್ಬರು ಕೂಡ ಇರಬೇಕು ಅನ್ನೋದು ಹೈಕಮಾಂಡ್ನ ಆದೇಶ ಆಗಿತ್ತು. ಆದರೆ DK Shivakumar ಅವ್ರನ್ನ ಕ್ಯಾರೆ ಅಂತ ಇಲ್ಲ. ಯಾಕೆ ಸಿದ್ದರಾಮಯ್ಯ ಈ ಥರ ಮಾಡ್ತಿದ್ದಾರೆ ಅಂದ್ರೆ DK Shivakumar ಅವ್ರನ್ನ ಕಂಟ್ರೋಲ್ ಮಾಡೋದು. DK Shivakumar ಸಿದ್ದರಾಮಯ್ಯನ ಪವರ್ ಸೆಂಟರ್ ಎರಡಿಲ್ಲ, ಒಂದೇ, ಅದು ಸಿದ್ದರಾಮಯ್ಯ ಪವರ್ ಸೆಂಟರ್ ಅನ್ನೋದನ್ನ ತೋರಿಸೋ ಕೆಲಸ ಕೈ ಹಾಕ್ದಂಗೆ ಕಾಣ್ತಾ ಇದೆ. ಮತ್ತೊಂದು ಕಡೆ ರಾಜ್ಯ ಕಾಂಗ್ರೆಸ್ ಮೇಲೆ ಸಿದ್ದರಾಮಯ್ಯ ಹಿಡಿತ ತಗೊಳಕ್ ಹೋಗ್ತಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಇನ್ನು CM ಕುರ್ಚಿಯನ್ನು ಭದ್ರಪಡಿಸಿಕೊಳ್ಳುವ ಸ್ಟ್ರಾಟಜಿ ಇದೆ ಅನ್ನೋದು CM ಟೀಮ್ನ ವಾದ. ಆಮೇಲೆ DK Shivakumar ಬದಲಿಗೆ ತಮ್ಮತ್ತ ಶಾಸಕರನ್ನ ಸೆಳೀಬಹುದು ಅನ್ನೋ ಕಾರಣಕ್ಕೆ ಅವರೊಬ್ಬರೇ ಕೂತಿದ್ದಾರೆ ಅಂತ. ಒಂದು ವಿಷಯ ಅಂದ್ರೆ ಗಾದೆ ಮಾತುಗಳು, ಯಾರೂ ಕೂಡ ಅಧಿಕಾರದಿಂದ ತೆರಳುವ ನಾಯಕನ ಹಿಂದೆ ಹಿಂಬಾಲಿಸುವಂಥ ರಾಜಕೀಯ ಅಜ್ಞಾನಿಗಳು ಇವತ್ತು ಯಾರೂ ಇಲ್ಲ. ಭಾಳ ಸ್ಟ್ರಾಂಗ್ ಆಗಿ ಎಂಗೇಜ್ ಥರ ಗಟ್ಟಿಮುಟ್ಟಾಗಿದ್ದಾಗಲೇ DK ಸಿದ್ದರಾಮಯ್ಯನವರು JDS ತೊರೆದಾಗ ಅವರೊಬ್ಬರೇ JDSಗೆ ರಾಜೀನಾಮೆ ಕೊಟ್ಟು ಅವತ್ತು ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ನಿಂತ್ಕೊಂಡಿದ್ದು. ಮಹದೇವಪ್ಪ, ಮಹದೇವ ಪ್ರಸಾದ್ ಸೇರಿದಂಗೆ ಸಿದ್ದರಾಮಯ್ಯ ಬೆಂಬಲಿಗ ಶಾಸಕರೆಲ್ಲ ಬಂದಿದ್ದು ಚುನಾವಣೆ ಆದಮೇಲೆ. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ 5 ವರ್ಷ ಪೂರೈಸಲ್ಲ ಅನ್ನೋದು ಬಹುತೇಕರ ಮಾತು. ಮಲ್ಲಿಕಾರ್ಜುನ್ ಖರ್ಗೆ ಅವರು DK Shivakumar ಹೇಳಿರೋದು ಈ ನವೆಂಬರ್ವರೆಗೆ ಸುಮ್ಮನಿರಿ ಅಂತ, ಮೌನತ ಅಂತ. ಯಾಕಂದ್ರೆ because of Bihar election ಮುಗಿಯುತ್ತೆ ಆ ಟೈಮ್ಗೆ. ಆಮೇಲೆ ಮಾತುಕತೆಯ ಪ್ರಕಾರ 2.5 ವರ್ಷ ಮುಗಿಯೋದು ನವೆಂಬರ್ಗೆ, ಈಗಲೇ ಅವಸರ ಏಕೆ, ಸುಮ್ಮನಿರಿ ಅನ್ನೋ ಎಚ್ಚರಿಕೆಯನ್ನು ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟಿದ್ದಾರೆ ಆ ಕಾರಣಕ್ಕೆ. ಆದರೆ ಶಾಸಕರನ್ನ ಸಮಾಧಾನ ಮಾಡುವ ಕೆಲಸದಲ್ಲಿ DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರು ಕೂಡ ಕೂತ್ಕೋಬೇಕಾಗಿತ್ತು. ಆದರೆ ಸಿದ್ದರಾಮಯ್ಯ ಒಬ್ಬರೇ ಸಮಾಧಾನ ಮಾಡೋ ಕೆಲಸ ಕೈ ಹಾಕಿದ್ದಾರೆ. ಇದ್ರ ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಂತ ನೋಡಬೇಕು. ಕಾರಣ ಎಷ್ಟೇ, ಒಂದಂತೂ ಲೈನ್ ಸತ್ಯ, ಇದು evergreen strategy, evergreen formula. ಕಾಂಗ್ರೆಸ್ನ ಹೈಕಮಾಂಡ್ ಯಾರು ಹೇಳ್ತಾರೋ ಅವ್ರು ಮುಖ್ಯಮಂತ್ರಿ ಆಗ್ತಿದ್ರು. ಸ್ವಲ್ಪ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದೆ. ಆ ಕಾರಣಕ್ಕೆ Congress high command plus Siddaramaiah, Siddaramaiah DK CM ಆಗಿರ್ತಾರೆ. Congress high command plus DK Shivakumar, DK Shivakumar ಮುಖ್ಯಮಂತ್ರಿ ಆಗ್ತಾರೆ. Congress high command plus Kharge, Kharge ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು. ಸೊ ಹಾಗಾಗಿ ಸಿದ್ದರಾಮಯ್ಯನವರು 2028ರವರೆಗೂ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ವಿಷಯ ಇದೆಯಲ್ಲ, ಚಾನ್ಸೇ ಇಲ್ಲ. ಕೆಲವರು ಕೇಳ್ಬೋದು, ಏ ಶಿವು ಇವೆಲ್ಲ ಕತೆಗಳು ಹೇಳ್ಬೇಡ, ನಡೆಯಲ್ಲ ಇವೆಲ್ಲ ಅಂತ. ನಮ್ಮ ಅಪ್ರಾಣೆ ಮುಖ್ಯಮಂತ್ರಿ ಆಗಲ್ಲ DK ಇವರು ಕುಮಾರಸ್ವಾಮಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ನಮ್ಮ ಅಪ್ರಾಣೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲ್ಲ ಅಂತ ಇದೆ ಸಿದ್ದರಾಮಯ್ಯನವರು ಹೇಳಿದ್ರು 2018ರ ಚುನಾವಣೆ ಮುನ್ನ. ಸಿದ್ದರಾಮಯ್ಯನವರು ಅವರ ಅಪ್ರಾಣೆ ಇಟ್ಕೊಂಡಾಗ್ಲೂ ಕೂಡ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು ಅದೇ 18ರ ಚುನಾವಣೆಯಲ್ಲಿ. ಸಿದ್ದರಾಮಯ್ಯ ಅವರ ಅಪ್ರಾಣೆ ಇಟ್ಟಾಗ್ಲೂ ಕೂಡ ಆಗಲ್ಲ ಯಡಿಯೂರಪ್ಪ ಅಂದಿದ್ರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು 2019ಕ್ಕೆ. ಅದೇ ಸಿದ್ದರಾಮಯ್ಯ ಒಂದಷ್ಟು ಶಾಸಕರನ್ನ ಕಾಂಗ್ರೆಸ್ಸಿಂದ ಆಪರೇಷನ್ ಕಮಲಕ್ಕೆ ಕಳಿಸ್ದಾಗ್ಲೆ ನಾನೇ 5 ವರ್ಷ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವ್ರು ಹೇಳೋದೆಲ್ಲ ಸತ್ಯ ಅಂತ ಹೆಂಗ್ ನಂಬ್ಕೊಳಕ್ ಸಾಧ್ಯ? ಆಗಲ್ಲ. ಇದು 2013ರಿಂದ 18ರ ಕಾಂಗ್ರೆಸ್ ಬೇರೆ, 2023ರಿಂದ ಹೇಗಿರ್ತಕ್ಕಂಥ ಕಾಂಗ್ರೆಸ್ ಬೇರೆ. ಅವತ್ತು ಪರಮೇಶ್ವರ್ KPCC ಅಧ್ಯಕ್ಷರು ಎಲೆಕ್ಷನ್ ಸೋತಿದ್ರು, ಪಾಪ ಅವರು ಸುಮ್ಮನಾದ್ರು. ಪರಮೇಶ್ವರ್ ಸೋಲಿಗೆ ಸಿದ್ದರಾಮಯ್ಯನವ್ರ ಕಾರಣ ಅಂತ ಒಂದಷ್ಟು ಜನ ಹೇಳ್ತಾರೆ. ಸತ್ಯವೋ ಸುಳ್ಳೋದು ಪರಮೇಶ್ವರ್ ಅವ್ರಿಗೆ ಗೊತ್ತು, ಮಾಡಿದವ್ರಿಗೆ ಗೊತ್ತು. ಆದರೆ ಪರಮೇಶ್ವರ್ ಸೋತಿದ್ರು, ಸುಮ್ಮನಾದ್ರು. ಆದರೆ DK Shivakumar 2.5 ವರ್ಷ ಆದ್ಮೇಲೂ ಸುಮ್ಮನೆ ಇರೋ ಗಿರಾಕಿ ಅಲ್ಲ. ಯಾಕಂದ್ರೆ DK Shivakumar ಹೇಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಿದಾರಲ್ಲ, ನಾನು ಪಕ್ಷವನ್ನು ಸಂಘಟನೆ ಮಾಡಿದ್ದೆ, SM Krishna ಬಂದು ಮುಖ್ಯಮಂತ್ರಿ ಆಗ್ಬಿಟ್ರು 99ರಲ್ಲಿ ಅಂತ ಸಮಯ ಮೀರಿದ ಮೇಲೆ ಪಶ್ಚಾತ್ತಾಪದ ಮಾತನಾಡುವ ಅಷ್ಟು ಅಮಾಯಕ DK Shivakumar ಅಲ್ಲ.
ತನಗೆ ದಕ್ಕಬೇಕಾಗಿರೋದನ್ನ ದಕ್ಕಿಸಿಕೊಳ್ಳುವ ಕೆಪಾಸಿಟಿ DK ಶಿವಕುಮಾರ್ಗಿದೆ. ದಕ್ಕಬೇಕಾಗಿರೋದು ಏನು ದಕ್ಸ್ಕೊಳ್ಳೋ ಕೆಪಾಸಿಟಿ DK ಶಿವಕುಮಾರ್ಗಿದೆ. ಹೈಕಮಾಂಡ್ ಸಾಥ್ ಕೊಟ್ಟರೆ, ಹೈಕಮಾಂಡ್ ಬದಲಾವಣೆಗೆ ಸೂಚಿಸಿದರೆ ಖಂಡಿತವಾಗಿಯೂ DK Shivakumar, ಇವರೇನೋ ಶಾಸಕರ ಸಭೆಗೆ DKನ ಅವಾಯ್ಡ್ ಮಾಡ್ತಿರ್ಬೋದು, ಆದರೆ DK Shivakumar ಅವ್ರನ್ನ ಮುಖ್ಯಮಂತ್ರಿ ಆಗೋದನ್ನ ಯಾವುದೇ ಕಾರಣಕ್ಕೂ ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು DK Shivakumar ಟೀಮ್ನ ವಾದ. ಆದರೆ Siddaramaiah ಪರವಾಗಿ ಇಷ್ಟೇ ಗಟ್ಟಿಯಾಗಿ ವಾದ ಮಾಡುವ ದನಿಗಳು ತಣ್ಣಗಾಗಿವೆ, ಮೌನವಾಗಿವೆ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ಕಡೆ ಚುನಾವಣೆ ಮುಗಿದ್ ನೆಕ್ಸ್ಟ್ ಚುನಾವಣೆ ಕಂಟೆಸ್ಟ್ ಮಾಡಲ್ಲ. ಸತೀಶ್ ಜಾರಕಿಹೊಳಿ ರಾಜಕಾರಣ ಇನ್ನೂ ಬಹಳ ವರ್ಷ ಇದೆ. ಮಹಾದೇವಪ್ಪ ಇನ್ನೇನೋ ಆಗುವಂಥದ್ದೇನೋ ಅಲ್ಲೇನೂ ಇಲ್ಲ ದೊಡ್ಡ ಇದು. ಯಾಕಂದ್ರೆ ಟಿ ನರಸೀಪುರ ಎಷ್ಟು ಗೆಲ್ಬೋದ ಅನ್ನೋದೇ ಡೌಟು. ಟಿ ನರಸೀಪುರ ಆ ಥರ ಟಫ್ ಕ್ಷೇತ್ರ ಅದು. ರಾಜಣ್ಣ ಆಗಾಗಲೇ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡ್ಕೊಂಡವ್ರೆ. ಸೊ ಹಾಗಾಗಿ Siddaramaiah ಆಗ್ಲೇಬೇಕು. Siddaramaiah ಅವರು CM ಏನಾರ ಕಂಟಿನ್ಯೂ ಮಾಡದೆ ಹೋದ್ರೆ ಅವ್ರನ್ನ ನಾವು ರಾಜೀನಾಮೆ ಕೊಟ್ಬಿಡ್ತೀವಿ ಅನ್ನೋ ಒಬ್ಬ ವ್ಯಕ್ತಿ ಇಲ್ಲ. ಯಾಕೆಂದ್ರೆ ಅವತ್ತು ಗಟ್ಟಿಯಾಗಿದ್ದಾಗಲೇ ಸಿದ್ದರಾಮಯ್ಯನವರು JDS ರಾಜೀನಾಮೆ ಕೊಟ್ಟಾಗ ಸಿದ್ದರಾಮಯ್ಯನವರು ಒಬ್ಬರೇ ಆಚೆ ಬಂದಿದ್ದು. ಸೊ ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರೆಲ್ಲ ಎಸ್ ಸಿದ್ದರಾಮಯ್ಯನವರೇ ಕೊಡಿ ರಾಜೀನಾಮೆನ ಅಂದ್ರೆ ಕೊಡಲೇಬೇಕಾದಂಥ ಅನಿವಾರ್ಯತೆ. ಸಿದ್ದರಾಮಯ್ಯನವರು ಬಂಡೇಳಬೇಕು ಅಂದ್ರು ಮೂರನೇ ಎರಡು ಭಾಗ ಶಾಸಕರು ಬೇಕು ಬೆಂಬಲ ಅವರಿಗೆ. ಸಾಧ್ಯ ಇದೆಯಾ? Never ever. Zameer, ನಿಮ್ಮ ಆಯ್ಕೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ಸೇ. ಪಕ್ಷದ ಒಳಗೆ ಸಿದ್ದರಾಮಯ್ಯನವ್ರಿಗೆ ಶಕ್ತಿ ಇರಬಹುದು, ಪಕ್ಷವನ್ನ ಹೊರತುಪಡಿಸು ಸಿದ್ದರಾಮಯ್ಯನವರ ಶಕ್ತಿ, ಶಾಸಕರನ್ನ ಸಂಖ್ಯೆ ಕಡಿಮೆ. ಕಾಂಗ್ರೆಸ್ ಮನೆ ಒಳಗಡೆ ಸಿದ್ದು ಕಡೆ ಎಷ್ಟು ಜನ, DK Shivakumar ಅವ್ರ ಕಡೆ ಎಷ್ಟು ಜನ ಅಂದ್ರೆ ಬೇಕಾದ್ರೆ Siddaramaiah ಕೂಡ ಜಾಸ್ತಿ ನಿಲ್ಬೋದೇನೋ. ಆದ್ರೆ ಕಾಂಗ್ರೆಸ್ ಮನೆಯಿಂದ ಕಾಲ್ ಆಚೆ ಇಟ್ಟು ನನ್ನ ಜೊತೆ ಬರೋರು ಬಂದ್ರಪ್ಪ ನಾನು ರೆಡಿ ಅಂದ್ರೆ ಎರಡು ಅಂಕೆ ದಾಟಲ್ಲ. ಇದು ಸದ್ಯದ ಸನ್ನಿವೇಶ. ಸೊ ಹಾಗಾಗಿ DK Shivakumar ಅವ್ರನ್ನ ಶಾಸಕರ ಸಭೆಯಿಂದ ದೂರ ಉಳಿಸಿ ಒಬ್ಬರೇ ಕೂತು ಸಿದ್ದರಾಮಯ್ಯನವರು ಸಭೆ ಮಾಡಿದ್ರು. ಈ ವರ್ಷದ ನವೆಂಬರ್ನಿಂದ ಒಂದು DK ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಇಲ್ಲ ಗ್ಯಾರಂಟಿ ಅವರು CM ಸ್ಥಾನದಿಂದ Siddaramaiah ಇಳಿದಿರ್ತಾರೆ. DK ಮುಖ್ಯಮಂತ್ರಿ ಆಗದಿದ್ದರೂ ಪರವಾಗಿಲ್ಲ, ಆದರೆ Siddaramaiah ಆ ಸ್ಥಾನದಲ್ಲಿ ಉಳಿಸುವ ಲೆಕ್ಕಾಚಾರದಲ್ಲಿ DK Shivakumar team ಇಲ್ಲ. ಯಾಕೆ ಅಂದ್ರೆ ಇವರಿಬ್ಬರ ಸಂಘರ್ಷದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಬಟ್ DK Shivakumar ವಿಶ್ವಾಸ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ. ಬಟ್ ಮಲ್ಲಿಕಾರ್ಜುನ ಖರ್ಗೆ ಅವರ ಹೇಳಿಕೆಗಳನ್ನ ನೋಡ್ತಾ ಇದ್ರೆ ಮತ್ತೊಂದೇನೋ ಪವಾಡ ಆಗ್ಬಹುದೇನೋ ಕಾಂಗ್ರೆಸ್ಸಲ್ಲಿ ಅಂತ ಅನ್ನಿಸ್ತಿದೆ. ಗೊತ್ತಿಲ್ಲ, ತಾವೇನು ಹೇಳ್ತೀರಿ? DK Shivakumar ಅವ್ರನ್ನ ಸೈಡ್‌ಲೈನ್ ಮಾಡ್ಲಾಗ್ತಿದೆಯಾ? ನವೆಂಬರ್ ಡಿಸೆಂಬರ್ ವೇಳೆಗೆ ಮುಖ್ಯಮಂತ್ರಿ ಆಗೋದು ಯಾರು?
Siddaramaiah ರಾಜೀನಾಮೆ ಕೊಡ್ತಾರಾ, ಬಿಟ್ಕೊಡ್ತಾರಾ, ಆಗತ್ತಾ? ನಿಮ್ಮದೇ ಆದಂಥ ಪೊಲಿಟಿಕಲ್ ಲೆಕ್ಕಾಚಾರಗಳಿರ್ತವೆ. ಹಾಗಾಗಿ ನಿಮಗೂ ಓಪನ್ ಅಪ್ ಕಾಮೆಂಟ್ ಮಾಡೋಕ್ಕೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.